ಕೋರಿ ಇದು ಜೀವನ ಅಂತಕ್ಕಂಥದ್ದು ಭಾಳ ಪವಿತ್ರ ಅದ. ಇದು ಅಸಲ್ಯಾಕ ಬಸವಣ್ಣವರು ಎದಕ್ಕೆ ಹೆಚ್ಚು ಮಹತ್ವ ಕೊಟ್ರು ಅಂದ್ರ, ಬಸವಣ್ಣವ್ರು ಹೇಳಿದ್ದು ಯಾವ್ದಕ್ಕಂದ್ರ, ನಿಜವಾದ ದೇಗುಲ ಅಂತ ಎದಕ್ಕೆ ಹೇಳಿದ್ರ ಅಂದ್ರೆ ಈ ಶರೀರಕ್ಕೆ ಹೇಳ್ಯಾರ. ಯಾಕಂದ್ರೆ ಇದ್ರದಿಂದ ಎಂತೆಂಥ ಅದ್ಭುತ ಕಾರ್ಯಗಳಾಗ್ತಾವ. ಕಣ್ಣು ಇಲ್ದವ್ರು, ಕೈ ಇಲ್ದವ್ರು, ಕಾಲು ಇಲ್ದವ್ರು ಈ ಶರೀರದಿಂದ ಸಾಧನೆ ಮಾಡ್ಯಾರ. ಇದು ಕಣ್ಣು ಇಲ್ದವ್ರು ಲಕ್ಷ ಲಕ್ಷ ಜನರಿಗೆ ಸಂಗೀತನ ತರಬೇತಿ ಕೊಟ್ಟರು ಪಂಚಾಕ್ಷರಿ ಗವಾಯಿಗಳು, ಪ ಪುಟ್ಟರಾಜ್ ಗವಾಯಿಗಳು. ಆ ಮಕ್ಕಳು ಇಲ್ತಕ್ಕಂಥ ತಾಯಿ ನನ್ನ ಸಾವಿರ ಮಕ್ಕಳವಂತ ಸಾಲಾಗಿ ನಡೆಸಿರ್ತಕ್ಕಂಥ ಸಾಲು ಮರ ತಿಮ್ಮಕ್ಕ ಎಲ್ಲರಿಗೂ ತೋರಿಸ್ತಾ. ಅಂದ್ರೆ ಈ ಶರೀರ ಎಷ್ಟು ಅದ್ಭುತ ಅದ. ಇದ್ರ ಇದ್ರದಿಂದ ಎಷ್ಟು ಬೇಕಷ್ಟು ಸಾಧನೆ ಮಾಡ್ಬೋದು. ಈ ಕೋವಿಡ್ದಾಗ ಎಲ್ಲ ಲಾಕ್ಡೌನ್ ಅದು, ಆದ್ರ ಮತ್ತು ಆ ವ್ಯಾಕ್ಸಿನ್ ಕಂಡು ಹಿಡಿದು ಆ ವ್ಯಾಕ್ಸಿನ್ದಿಂದ ಜನರಿಗೆ ಗುಣಮಟ್ಟ ಗುಣಮುಖ ಮಾಡಿದ್ದು ಯಾರು ಅಂದ್ರೆ ಮಾನವ ಸಂಪನ್ಮೂಲನೇ. ಅಸಲಕ್ಕೆ ಬಸವಣ್ಣವ್ರು ಹೇಳಿದ್ದು ದೇಹವೇ ದೇಗುಲ ಅಂತ ಹೇಳ್ಯಾರ. ಈ ಶರೀರ ಬಹಳ ಅದ್ಭುತದ, ಇದು ಬಹಳ ಪವಿತ್ರ, ಇದು ಬಹಳ ಪಾವಿತ್ರ್ಯತೆ ಅದ, ಪವಿತ್ರ ಅದ. ಇದನ್ನ ನಾವು ಚಲೋ ಚಲೋ ಸಾಧನೆ ಮಾಡುವ ಮೂಲಕ ನಾಡಿಗೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ ಕೀರ್ತಿ ತರ್ತಕ್ಕಂಥವ್ರು ನಾವೆಲ್ಲರೂ ಆಗಬೇಕು. ಆ ದಿಶೆಯಲ್ಲಿ ಪ್ರವೇಶ ಪಡ್ಕೊಂಡು ಒಳ್ಳೆ ರೀತಿಯಿಂದ ಅಧ್ಯಾಯ.